ಅಮ್ಮ ಬರುತ್ತೆ ಇವಾಗ. ಅಮ್ಮ ಕೆಲ್ಸಕ್ಕೆ ಹೋಗೈತಪ್ಪೋ, ಕೆಲ್ಸಕ್ಕೆ ಹೋಗೈತೆ ಪಾಪ. ಏ ಗುಂಡ,
ಆಟ ಆಡ್ತಿರಂಗಿದ್ದಾನೆ ನಿಮ್ಮ ಗುಂಡ.
ಗುಂಡ, ಏಯ್ ಏನು ಮಾಡ್ತಾ ಇದೀಯಾ? ಈಗ ಈಗಿನ ಎದ್ದ ಒಂದಿಷ್ಟು ಅನ್ನ ಉಣಿಸಿ ಆಟ ಆಡಿಸ್ತಿದ್ದೆ. ಹ್ಞೂ ಅಯ್ಯೋ, ಅವನೇನವ್ರ ಅಮ್ಮ ಇನ್ನೇ ಕೇಳಲ್ಲ. ನಾನು ಒಬ್ಳಿದ್ಬಿಟ್ರೆ ಸಾಕು, ಉಣ್ಸಾಕು ತಿನ್ಸಾಕು ನೋಡ್ಕೊಂಬಕು, ನಾನು ಒಬ್ಳಿದ್ಬಿಟ್ರೆ ಸಾಕು. ಹ್ಞೂ ಅವನಿನ್ನೇನು ಯಾರನ್ನೂ ಕೇಳಲ್ಲ ಕಣ್ಭವ್ಯ.
ನಿಮ್ಮ ತಾಯಿ ಚೆನ್ನಾಗಿ ರೂಢಿಯಾಗಿದ್ದಾನೆ ಹೇಳ್ರಿ. ಯಾಕಂದರೆ ಭೂಮಿ ಅಕ್ಕ ಕೆಲ್ಸಕ್ಕೆ ಬಿಟ್ಟು ಬಿಟ್ಟು ಹೋಗ್ತಾ ಇರುತ್ತಲ್ಲ, ನೀವೇ ನೋಡ್ಕೊಂತ ಇರೋದ್ರಿಂದ ನಾನು ಅಮ್ಮನ ಹತ್ರನೇ ಹೋಗಲ್ಲ, ನಿಮ್ಮ ಹತ್ರನೇ ಚೆನ್ನಾಗಿ ಯಾವಾಗಲೂ ನಿಮ್ಮ ಹತ್ರನೇ ಇರ್ತಾನಲ್ವೇ ಅವನು.
ಭವ್ಯ ಬರಮ್ಮ, ಚೇತು ಬರಪ್ಪ, ಕೂತ್ಕೊಳ್ರಿ, ಊಟ ಮಾಡಿ ಬರ್ರಿ. ಬೇಡ ಕಣತ್ತೆ, ಊಟ ಏನು ಬೇಡ, ಇವಾಗಿನ ಊಟ ಮಾಡ್ಕೊಂಡು ಬಂದ್ವಿ ನಾವು. ಗುಂಡೆ ಏನು ಮಾಡ್ತಾ ಇದ್ದಾನೆ ಅಂತ ಹೇಳಿ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ಚೇತನ್ಗೂ ಇವತ್ತು ರಜಾ ಇತ್ತು, ಅವರು ಯಾಕೋ ಡ್ಯೂಟಿ ರಜಾ ಮಾಡಿದ್ರು, ಮೈಕೈ ಎಲ್ಲ ಒಂದು ಸ್ವಲ್ಪ ಪೇನು ಅಂತ ಹೇಳಿ ಅವರು ರಜಾ ಮಾಡಿದ್ರ. ಅದಕ್ಕೆ ಬಂದ್ವಿ ಗುಂಡನ್ ಮಾತಾಡ್ಸೋಣ ಅಂತೇಳಿ. ಅಕ್ಕ ಇನ್ನು ಬಂದಿಲ್ಲ, ಈಗ ಬರ್ತಾಳೆ. ಹಾಂ, ಈಗಲಾಗ್ಲೇ ಬರ್ತಾಳೆ. ಈಗ ಅವನು ನೋಡ್ತಿರ್ತಾನೆ, ಅವ್ರ ಅಮ್ಮ ಬರೋ ಟೈಮ ನೋಡ್ತಿರ್ತಾನೆ. ಅವ್ರ ಅಮ್ಮನ ತಕ್ಕನ ಹೋಗಲ್ಲ, ಬಂದಿದ ತಕ್ಷಣ ಅಯ್ಯೋ ಇನ್ನೊಬ್ರು ಹುಡುಗರು ಆಗಿದ್ರೆ ಹಂಗೆ ತರಾಡವು, ಹೋಗೋದಿಲ್ಲ ಅವ್ರ ಅಮ್ಮನ ತಕ್ಕೆ. ನಮ್ಮ ರಂಜನೆ ಚೆನ್ನಾಗಿ ನೋಡ್ಕೊಂಬತ್ತಲ್ಲ ಪಾಪನ್ನ. ಈಗ ನಮ್ಮ ರಾಖಿ ಹಂಗೆ ಮಾಡ್ದಾಗಿಂದಲೂ ಇಲ್ಲೇ ಇದ್ದಾಳಲ್ಲಮ್ಮ. ನಮ್ಮ ಬೊಮ್ಮ ಒಂದು ಡೆಲಿವರಿ ಆದಾಗಿಂದಲೂ ನಮ್ಮ ರಂಜಿನೇ ನೋಡ್ಕೊಂಡಿರೋದು. ಅದಕ್ಕೆ ಚೆನ್ನಾಗಿ ರೂಢಿಯಾಗಿದ್ದಾನೆ. ಹೆಂಗನ ಆರು ತಿಂಗಳಿಗೇನೆ ಕೆಲ್ಸಕ್ಕೆ ಬಿಟ್ಟು ಅದೇ ಹೋಗುತ್ತೆ ನಮ್ಮ ಭೂಮಮ್ಮ. ಹ್ಞೂ ಕೆಲಸದಾಗೆ ಇದ್ದವ್ರಿಗೆ ಹಿಂಗೇನೋ ಅತ್ತೆ. ಹ್ಞೂ ಕೆಲಸಕ್ಕೆ ಬಿಟ್ಟು ಹುಡುಗರ್ನ ಹೋಗ್ತಿರ್ಬೇಕು. ಹೆಂಗನ ನಮ್ಮ ರಂಜಮ್ಮ ನೋಡ್ಕೊಂಬತ್ತತ್. ಹ್ಞೂ ನಮ್ಮ ರಂಜಮ್ಮಗೂ ಹೆಂಗ ಮಕ್ಕಳಿಲ್ಲ ಏನಿಲ್ಲ, ಇವನ್ನೇ ಮಗ ಅನ್ಕೊಂಡು ನೋಡ್ಕೊಂಬತ್ತು. ಹೆಂಗ ಬಿಡು ರಂಜಿ ಅಕ್ಕ ಇರೋದ್ರಿಂದನ ಎಷ್ಟೋ ವಾಸಿ. ಹ್ಞೂ ಇವಾಗ ಎಲ್ಲರೂ ಚೆನ್ನಾಗಿದ್ದೀರ. ಅವಾಗಿನ ನೆನೆಸ್ಕೊಂಡ್ರೆ ತುಂಬ ಬೇಜಾರಾಗುತ್ತೆ ರಂಜು ಅಕ್ಕ ನನಗೆ. ಹ್ಞೂ ನಿಜ, ಅವಾಗ ಇಷ್ಟು ಚೆನ್ನಾಗಿರ್ಬೋದಾಗಿತ್ತು, ಆದರೆ ಸುಮ್ಮನೆ ಇಲ್ಲದೆಲ್ಲ ಕಲ್ಪನೆ ಮಾಡ್ಕೊಂಡು ಜಗಳ ಮಾಡ್ಕೊಂತಿದ್ವಿ ಅಲ್ವಾ. ಏ ಅವಾಗ ತಾಗ ಬುದ್ಧಿ ಇರಲಿಲ್ಲ. ಹ್ಞೂ ನನಗಿಲ್ಲಡು ಇವಾಗ ಇನ್ಯಾರ ಇದಾರಮ್ಮ ಇವ್ರು ಬಿಟ್ರೆ ನನಗೆ ಇವನೇ ನನ್ನ ಸರ್ವಸ್ವ. ಹ್ಞೂ ಇವನೇ ನನ್ನ ಮಗನೂ, ಇವನೇ ಎಲ್ಲ ಇವನೇ ನನಗೆ. ಹ್ಞೂ ನಮ್ಮ ಮಗಳು ಮಗ ಎಲ್ಲ ಇವನೇ. ಇನ್ನೇ ನನಗೆ ಮಕ್ಕಳಾಗಲ್ಲ ಅಂತ ಡಾಕ್ಟ್ರ್ ಅವಾಗಲೇ ಹೇಳವ್ರೆ. ಇನ್ನೇನು ಇವನು ಹಿಂಗೆ ಮಾಡ್ದ ಹೋಗಿ ಮನೆಯಳ ಮುಂಡೆ ಮದುವೆ ಆಗಿ ಅವಳ ಜೊತೆ ಸುತ್ತಾರ್ಕೊಂಡು ನಿಂತ ಅಲ್ಕ ಕೆಲಸ ಮಾಡ್ಕೊಂಡು ಇದ್ದಾನೆ. ಅದಕ್ಕೆ ಅವನಿಗಂತೂ ಮಾನ ಮರ್ಯಾದೆ ಇಲ್ಲ ಅಂತಂದ್ರೆ ನಮ್ಗನ ಮರ್ಯಾದೆ ಬೇಡ ನಮ್ಮ. ಅದಕ್ಕೇನೆ ನಾವು ಭೂಮಮ್ಮ ಹೇಳ್ದಂಗೆ ಕೇಳ್ಕೊಂಡು ಈಗ ಮನೆಯಗಳದ್ದು ಬದುಕೆಲ್ಲ ಮಾಡ್ಕೊಂಡು ಇವ್ನು ನೋಡ್ಕೊಂಡು ಇಲ್ಲೇ ಇವ್ರ ಜೊತೆಗೆ ಇದ್ದೀನಿ. ಇಲ್ಲಿ ಇವ್ರ ಜೊತೆಗೆ ಇದ್ದಾಗಿಂದನೂ ನನಗೂ ಒಂಥರ ನೆಮ್ಮದಿ ಆದಂಗೆ ಆಗೈತಿ. ಓ ಚಿಕ್ಕಿ ಬಂದಿದ್ದಾಳೆ ಇವತ್ತು ನಮ್ಮ ಗುಂಡನ್ ಮಾತಾಡ್ಸಕ್ಕೆ. ಹ್ಞೂನಕ್ಕ ಇವಾಗ ಬಂದ್ವಿ. ಅವ್ರ ದೊಡಮ್ಮ ಒಂದಿದ್ರೆ ಅವ್ನಿಗೇನೇನು ಯಾರು ಬೇಡ ಅಲ್ವೇ? ಎಷ್ಟು ಚೆನ್ನಾಗಿ ಅವ್ರ ದೊಡಮ್ಮಂತಾಗ ಆಟ ಆಡ್ಕೊಂಡು ಇರ್ತಾನೆ. ಹ್ಞೂ ನಿನ್ನೇನು ಕೇಳೋದೇ ಇಲ್ಲ ಕಣಕ್ಕ ಅವನು. <laughs> ಹೆಂಗೋನ ಚೆನ್ನಾಗಿದ್ದಾನೆ ಹೇಳ್ರಿ. ಹ್ಞೂ ನನಗಂತೂ ಭಾಳ ಖುಷಿ ಆಗುತ್ತೆ ನಮ್ಮ ಗುಂಡನ್ ನೋಡಿರಿ. ದೈವಿಕ್, ದೈವಿಕಾ, ದೈವಿಕೋ, ದೈವಗುಂಡ, ದೈವಿಕಾ ಪಾಪ, ಏ ದೈವಿಕಾ ಹೋಗಪ್ಪ. ಅಮ್ಮ ಅಮ್ಮ ಬಂತು ಅಮ್ಮ.
ಚೆನ್ನಾಗಿ ರೂಢಿಯಾಗಿದ್ದಾನೆ ರಂಜಿ ಅಕ್ಕನಿಗಂತೂ ಚೆನ್ನಾಗಿ ರೂಢಿಯಾಗಿದ್ದಾನೆ. ಹ್ಞೂ ನೋಡ್ತಿದ್ರೆ ಭಾಳ ಖುಷಿ ಆಗ್ತೈತೆ, ಎಷ್ಟು ಚೆನ್ನಾಗಿ ನೋಡ್ಕೊಂಬತ್ತೆ ಗೊತ್ತೇ.
ಅಯ್ಯೋ ರಂಜು ಇರೋದಕ್ಕೆ ಎಷ್ಟವ ಆಸೆ. ಅಪ್ಪ ಅಮ್ಮ ಇನ್ನು ಕೆಲ್ಸಕ್ಕೆ ಹೋಗ್ತಾರೆ, ಮತ್ತು ಇನ್ಯಾರು ನೋಡ್ಕೊಂಬರಿದ್ರು? ನಮ್ಮ ರಂಜು ನಮ್ಮ ಅತ್ತೆ ಇರೋದಕ್ಕೆ ನೋಡ್ಕೊಂತಾರೆ ನಮ್ಮ ಪಾಪನ. ನಾವಿಬ್ರು ಗಂಡ ಹೆಂಡತಿ ಕೆಲ್ಸಕ್ಕೆ ಹೋಗ್ತೀವಿ. ಹ್ಞೂ ನಾವು ಹೆಂಗ ಕೆಲ್ಸಕ್ಕೆ ಹೋಗೋದಕ್ಕೆ ನಮ್ಮ ರಂಜು ನೋಡ್ಕೊಂಬತ್ತತ್ತ. ಹ್ಞೂ ನಾನು ಅದೇ ಹೇಳ್ತಿದ್ದೆ, ಮುಂಚೆಗೆ ನಾವು ಎಷ್ಟು ಚೆನ್ನಾಗಿರ್ಬೋದಾಗಿತ್ತು, ಸುಮ್ಮನೆ ಜಗಳ ಅದು ಇದು ಮಾಡ್ಕೊಂಡ್ವಿ. ಇವಾಗ ಇದ್ದಂಗಿದ್ರೆ ಏನೋ ಒಂಥರ ಮನ್ಸಿಗೆ ಖುಷಿ, ಏನೋ ಒಂಥರ ಮನ್ಸಿಗೆ ನೆಮ್ಮದಿ. ಈ ಥರ ಇದ್ಬಿಟ್ರೆ ಮನೆಯಾಗ ಏನೂ ಇರೋದಿಲ್ಲ ಅಲ್ಲೇನಕ್ಕ? ಏ ನನಗೆ ಇವಾಗ ಯಾವ ಚಿಂತೆನೇ ಇಲ್ಲ ಬಿಡು. ಹ್ಞೂ ನಮ್ಮ ರಂಜು ಇವತ್ತು ನನಗೆ ಎಷ್ಟು ನಾನು ರಂಜು ಕಿತ್ತಾಡಿದ್ವು ಅಷ್ಟೇ ಚೆನ್ನಾಗಿದೆ ಇವತ್ತು ಅಕ್ಕ ತಂಗಿಯರಿಬ್ರು. ಹ್ಞೂ ಹೆಂಗೆ ಚೆನ್ನಾಗಿದೀವಿ ಕಣಪ್ಪ ಚೇತು, ಚೆನ್ನಾಗಿದ್ದೀವಿ.
ಚೆನ್ನಾಗಿದ್ರೆ ಯಾವುದು ಬರಲ್ಲ ಹೇಳಕ್ಕ, ಎಲ್ಲರೂ ಚೆನ್ನಾಗಿರ್ಬೇಕು ಮನೆಯಾಗ, ಎಲ್ಲರೂ ಒಂಥರ ಚೆನ್ನಾಗಿದ್ರೆ ಏನೋ ಒಂಥರ ನೆಮ್ಮದಿ. ಹ್ಞೂ ಇವಾಗ ಅಕ್ಕನ ಕೈಲೂ ಆಗಲ್ಲ. ಹ್ಞೂ ಇವಾಗ ರಂಜು ಅಕ್ಕ ಇರೋದಕ್ಕೆ ನೋಡ್ಕೊಂಬತ್ತೆ ಎಲ್ಲ, ನಿಮ್ಮ ಅತ್ತೆ ಕೈಲಿ ಆಗಲ್ಲ ಅವ್ರಿಗೆ ಕೆಲಸ ಮಾಡೋಕ್ಕೆ ಪಾಪ. ಪಾಪು ನೋಡ್ಕೊಂಡು ಮನೆಗಳದ್ದು ಕೆಲಸ ಎಲ್ಲ ಮಾಡ್ಕೊಂಡು, ಅದಕ್ಕೆ ರಂಜು ಅಕ್ಕ ಇರೋದಕ್ಕೆ ಪಾಪು ಮನ್ಕೊಂಡಾಗ ಎಲ್ಲನ ಕೆಲಸ ಮಾಡ್ಕೊಂಬತ್ತೆ, ಎಲ್ಲ ನಾವು ನೋಡ್ಕೊಂಬತ್ತೆ. ಇಲ್ಲ ಅವನಿದ್ರೆ ಅತ್ತೆ ತಗ ಒಂದು ಸ್ವಲ್ಪ ನಿಮ್ಮ ಅತ್ತೆ ತಗ ಕುಂಡ್ರಿಸಿ ಕೆಲಸ ಮಾಡುತ್ತವ ಅಕ್ಕ. ಏ ಬಿಡು, ಹ್ಞೂ ಚೆನ್ನಾಗಿ ನೋಡ್ಕೊಂತಾರೆ.
ನನಗೆ ದೇವ್ರ ಮಕ್ಕಳು ಕೊಡಲಿಲ್ಲ ಅಂದ್ರೆ ಬೇಡ, ಇವನ್ ನೋಡೇ ನಾನು ಅರ್ಧ ಸಂತೋಷ ಪಡ್ತೀನಿ, ಇವನ್ ನೋಡೇ ನನ್ನ ಮನಸ್ಸಿಗೆ ಎಷ್ಟೋ ಖುಷಿ ಆಗುತ್ತೆ. ಹ್ಞೂ ನನಗೆ ಇನ್ಯಾರು ಇದ್ದಾರೆ, ನಾನು ಅದನ್ನೇ ಹೇಳೋದು. ಹಾಂ ಅಮ್ಮಗೆ ನನಗೆ ಇನ್ಯಾರು ಇಲ್ಲ, ಇವನೇ ನನಗೆಲ್ಲನ, ಇವನೇ ನಾನು ಸಾಕ್ಯಂತೀನಿ, ಇವ್ನು ನಾನೇ ಸಾಕಿ ಸಾಕು, ನಾನೇ ಸಾಕ್ತೀನಿ ಅಂತ ಹೇಳಿದ್ದೀನಿ. ರಂಜು ಅಕ್ಕ ಇಲ್ಲಿ ಚೆನ್ನಾಗಿರೋದಕ್ಕೆ ಅವರು ರಾಮಣ್ಣ ಮಾತಾಡ್ಸಲ್ಲ ಅನ್ಸುತ್ತಲ್ವೇ? ಇಲ್ಲ, ಹ್ಞೂ ಅವ್ನು ರಾಮು ಮಾತಾಡ್ಸಲ್ಲ. ಚೆನ್ನಾಗಿದ್ದಂಗೆ ಚೆನ್ನಾಗಿದ್ದಾನು. ನಮ್ಮ ರಂಜು ಇಲ್ಲಿರೋದಕ್ಕೆ ನೋಡಿ ಇವಾಗ ಹೆಂಗನ ನಮ್ಮ ಮಗನ್ ನೋಡ್ಕೊಂತಾಳೆ, ಮನೆಯೊಳಗೆ ಕೆಲಸ ಎಲ್ಲ ಮಾಡ್ಕೊಡ್ತಾಳೆ, ನೋಡ್ಕೊಂತಾಳೆ, ಚೆನ್ನಾಗಿದ್ದಾಳೆ. ಹ್ಞೂ ಅವನು ಬೇರೆ ಹಂಗೆ ಮಾಡೋದ, ಅವನು ನೋಡಿರ ಅಂತ ಕೆಲಸ ಮಾಡೋದ್ನಲ್ಲ, ಅದಕ್ಕೆ ಬಿಡು, ಹೆಂಗ ಚೆನ್ನಾಗಿದಾರಲ್ಲ ಅಂತ ಇದು ಮಾಡಲ್ಲ. ಹ್ಞೂ ಅವನು ಅವ್ರ ತಂಗಿನೂ ಮಾತಾಡ್ಸಕ್ ಬಿಡಲ್ಲ, ಅವರೂ ಚೆನ್ನಾಗಿರಕ್ ಬಿಡಲ್ಲ. ಹಾಂ ನನ್ನ ಮಾತಾಡ್ಸಲ್ಲ ಈ ನಡುವೆ ಅವನು. ಚೆನ್ನಾಗಿದ್ರೆ ಸಹಿಸ್ಕೊಂಬಲ್ಲಿ ಹೇಳು ಭೂಮಿ, ಯಾರೇ ಆಗಲಿ ಬೇಕಾದ್ರೆ ಜಗಳ ಆಡಿದ್ರೆ ನೋಡ್ತೀವಿ ಅಂತಾರೆ ಹೊರ್ತನು ಬಿಡು, ಚೆನ್ನಾಗಿದಾರಲ್ಲ. ಇವಾಗ ನಮ್ಮ ಅಕ್ಕನಿಗಿನ್ ಯಾರೇ ಇದ್ದಾರೆ, ಅವ್ನು ನಮ್ಮ ಬಾ ನೋಡಿರ ಹಂಗೆ ಮಾಡೋದ ರಾಕಿ, ಹಾಂ ಬಿಡು ಹೆಂಗೋ ಅತ್ತ ಇವ್ರಾರ ಇವ್ರ ತಗ ನಾನು ಅವ್ರ ಮಗನ ನೋಡ್ಕೊಂಡು ಚೆನ್ನಾಗೈತಲ್ಲ ನಮ್ಮ ಅಕ್ಕಯ್ಯ ಬಿಡು ಅಂತ ಹೇಳಿ ಅವಳು ಯೋಚನೆ ಮಾಡಲ್ಲ, ಅವನು ಹಂಗೆ. ಹ್ಞೂ ಹೇಳು, ಅಯ್ಯೋ ಇಬ್ಬರಿಗೂ ಗೌರ್ಮೆಂಟ್ ಕೆಲಸ ಕೊಡಿಸ್ತಲ್ಲ ನೀನು, ಅದಕ್ಕೆ. ಹ್ಞೂ ಮತ್ತೆ ಹ್ಞೂ ನೋಡು ನೀನು ಮಾ ಮಾತಾಡಿಸಿ ಎಷ್ಟು ಒಳ್ಳೇದು ಮಾಡಿದ್ದೆ ಅಂತಾರೆ, ಇವತ್ತು ನಿನಗೆ ಇವತ್ತು ಶತ್ರು ಆಗ್ಯವ್ರೆ. ಹ್ಞೂ ಅವರೇ ನಿನ್ನ ನೋಡಿರಿ ಇವತ್ತು ಸಹಿಸ್ಕೊಂಬಲ್ಲ ಕಣಮ್ಮ ಭೂಮಿ. ಹ್ಞೂ ನೋಡಿ ನೀನು ಒಳ್ಳೇದು ಮಾಡ್ತೀನಿ ಆದರೆ ಅವರೇ ನಿನಗೆ ಸಹಿಸ್ಕೊಂಬಲ್ಲ. ನಾನು ಬಿಡತ್ತ ಮಾತಾಡಿಸ್ಲಿಲ್ಲ ಅಂದ್ರೆ ಪರವಾಗಿಲ್ಲ ಅಂತ ಹೇಳಿ ಏನೋ ನಮ್ಮ ಮನೆ ತಾಂಡಿರೋದನ್ನ ನಾವು ಮನೆ ಕೊಟ್ವಿ ಹಿಂಗೆ. ಹ್ಞೂ ಬಿಡು ಬಿಡು ಅಂತೇಳಿ ಅನ್ಸರಿಸ್ಕೊಂಡೇನೋ ಇವಾಗ ಚೆನ್ನಾಗಿರೋಣ ಅಂತಂದರೆ ಇವಾಗ ಈ ಕಡೆದ ಪಕ್ಕದಗಳದು ನಮ್ಮ ರಂಜುದೈತಲ್ಲ, ಇವಾಗ ಅದನ್ನು ಕೊಡ್ರಿ ಅಂತಾರೆ, ಅದನ್ನು ಕೊಟ್ಟು ಎಲ್ಲಿಗೆ ಹೋಗ್ಬೇಕಪ್ಪ ನಾವು?
ಯಾವುದನ್ನು ಕೊಡೋಕ್ಕಾಗಲ್ಲ, ಅದಕ್ಕೇ ಸುಮ್ಮನೆ ನೀವೇ ಅಲ್ಲಿಗೆ ಹೋಗಿ ಇದ್ಬಿಡ್ರಿ.
ಅದೇ ನಾನು ಹೇಳ್ತಾ ಇದ್ದೀನಿ, ಅದೇ ಮನೆಗೆ ಹೋಗಿದ್ದು ಬಿಡೋಣ ಕಣ್ಭೂಮಿ. ಇವಾಗ ಇನ್ಯಾರ ಇದ್ದಾರೆ ನಮಗೆ, ಅವನಿನ್ನೇನು ಬರಲ್ಲ, ಅವ್ನು ಬರಲಿಲ್ಲ ಅಂದ್ರೆ ಅವ್ನು ಬಂದ್ರೂ ನನ್ನ ಮನೆ ಹತ್ರಕ್ಕೆ ಸೇರ್ಸಲ್ಲ ಅವನ್ನ. ಇವಾಗ ನನಗೆ ನಾವು ನೀನು ನಿಮ್ಮ ಪಾಪ ಯೇಸು ಅಷ್ಟೇ, ನಾವು ನಮ್ಮ ಅತ್ತೆ ನಮ್ಮದು ಇದೇನೆ. ಈಗ ನಿಮ್ಮಪ್ಪ ನಿಮ್ಮಮ್ಮ ಇನ್ನೂ ಬೇರೆ ಹೋದ್ರಲ್ಲ ಭವ್ಯ, ಅವರು ಇನ್ನೇನು ಬೇರೆ ಮನೆ ಮಾಡ್ಕೊಂಡು ಪಾಪ ಅವರು ಒಂದೇ ಮನೆಗೆ ಇನ್ನೇನು ಅಂತೇಳಿ ಅವರು ಬೇರೆ ಮನೆ ಮಾಡ್ಕೊಂಡು ಬೇರೆ ಇದ್ದಾರೆ. ಯೋಸ್ ದಿನ ಅಂತ ಹಿಂಗೇನಾನ ಅಂತ ಅದೇ ಮತ್ತೆ ಹೋಗ್ಬೇಕು ಹೇಳಲ್ಲಿಗೆ. ಹ್ಞೂ ನಾನು ಅವಾಗ ಕೊಡಬಾರ್ದಾಗಿತ್ತಮ್ಮ, ಕೊಟ್ಟು ತಪ್ಪು ಮಾಡಿದೆ, ಏನು ಮಾಡ್ತೀಯ? ಹ್ಞೂ ನಾವು ಒಳ್ಳೇದು ಮಾಡ್ತೀವಿ, ಒಳ್ಳೇದು ಮಾಡಿದ್ರೆ ಒಟ್ನೆಲ್ಲ ಅವನಿಗೆ ಇವಳನ್ನ ಮಾತಾಡ್ಸಂಗಿಲ್ಲ. ಹ್ಞೂ ಚೆನ್ನಾಗಿ ಆಗ್ಬಿಟ್ರಿ, ನಾವು ನಿಷ್ಠೂರ ಆದ್ವಿ, ನಾವು ನಿಷ್ಠೂರ ಆದ್ವಿ. ಹೇಳಮ್ಮ ನೀವು ಅಕ್ಕ ತಂಗಿಯರು ನೀವು ಚೆನ್ನಾಗಿದ್ದೆ, ನಾವು ಹಂಗೆ ಇದು ಮಾಡಿದ್ವೇನಮ್ಮ, ನೀವು ಚೆನ್ನಾಗಿದ್ರಲ್ಲ ಹಾಂ ಅಂತ ನಾನು ಅವಳನ್ನ. ರಾಮು ಮಾತಾಡ್ಸಿದ್ರು ಅವಳು ಇಲ್ಲದ್ದು ಹೇಳ್ಕೊಡ್ತಾಳೆ. ಅದೇನು ಕೊಡ್ತಾರೆ ಮನೇನ? ಹ್ಞೂ ಅದನ್ನು ಕೊಟ್ಟಿರೋದೇ ಹೆಚ್ಚು ಅಂತದ್ರಾಗ ಅದಷ್ಟು ಕೊಡ್ಬೇಕಂತಂದ್ರೆ ಹೆಂಗಾಗುತ್ತೆ? ನೀವು ಹೇಳಿದೆ ನಮ್ಮ ಭೂಮಿಗೆ ಅವಾಗ ಕೊಡಬೇಡ ಕಣಮ್ಮ, ಮನೇನ ಕೊಡಬೇಡ, ಅವ್ರಿಗೆ ಯಾಕೆ ಕೊಡ್ತೀಯಾ ಅಂತ ಅಂದೆ. ಹ್ಞೂ ನೋಡಿ ಎಲ್ಲಿಂದೆಲ್ಲ ಬಂದು ಸೇರ್ಕೊಂಡು ಇವಾಗ ನಮ್ಮ ಮೇಲೇನೆ ಎಷ್ಟು ಜೋರು ಮಾಡ್ತಾರೆ. ಹ್ಞೂ ಅಲ್ಲಿ ಬೇಕಾದ್ರೆ ಮಗ್ಲಕ್ಕೆ ಹೋದ್ರೂ ಅವ್ರು ಸುಮ್ಕಿರ ಅಂತಾರಲ್ಲ ಅವರು ಬೋಲು ಇದು. ಹ್ಞೂ ಅವ್ನು ಇವಾಗ ಹೆಂಡ್ತಿ ಮಾತು ಕೇಳೋದು ಜಾಸ್ತಿ. ಅವಳಿಗೂ ಇವಾಗ ಕೆಲಸ ಆಯ್ತು, ಅವನಿಗೂ ಕೆಲಸ ಆಯ್ತು, ಗೌರ್ಮೆಂಟ್ ಕೆಲಸ ಮಸ್ತ್ ದುಡ್ಡು ಇಕ್ಕೊಂಡವ್ರೆ, ಎಲ್ಲ ಒಂದು ಸೈಟ್ ಬೇರೆ ತಗೊಂಡವ್ರಂತೆ. ಹ್ಞೂ ಸೈಟ್ ತಗೊಂಡವ್ರೆ ಎಲ್ಲನ ನೋಡು, ಭೂಮಿ ಅಕ್ಕ ಕೈಲಿ ಏನೂ ಆಗಲಿಲ್ಲ ಮಾಡೋಕ್ಕೆ, ನಾವು ಸೈಟ್ ತಗೊಂಡ್ವಿ, ಎಲ್ಲರೂ ಹಂಗೆ ನಮ್ಮನ್ನು ಹೊಗಳುತ್ತಾರೆ ಅಂತ ಹೇಳಿ ಏನೋ ಗಂಡಂತ ಮಾತಾಡ್ತಿದ್ಲಂತೆ. ಹ್ಞೂ ಹಂಗಂತ. ಆಮೇಲೆ ಬಿಡು, ನಾವು ಎಷ್ಟು ಕಷ್ಟ ಸುಖ ಹೋಗಿಕ್ಕಿದೀವಿ. ಈಗ ನನ್ನ ಮಗು ಹುಷಾರಿಲ್ದಾಗ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದು ಎಷ್ಟು ಕಷ್ಟ ಸುಖ, ನಮ್ಮ ಅಪ್ಪ ನಮ್ಮಮ್ಮ ನಾವೆಲ್ಲರನ್ನೂ ನೋಡಿದೀವಿ. ಹ್ಞೂ ನನ್ನ ತಂಗಿ ಮದುವೆ ಮಾಡಿದ್ವಿ, ಅವ್ರನ್ನ ಯಾರು ನೋಡ್ಯವ್ರೆ, ಅವಳು ಯಾರು ನೋಡ್ಯವಳೆ ಕಷ್ಟ ಸುಖನ, ಯಾರನ್ನ ಕರ್ಕೊಂಬಂದಳೆ, ಅತ್ತೆ ಮಾವನ ಕರ್ಕೊಂಬಂದ್ಲು, ಒಂದು ಎರಡು ದಿನ ಇಕ್ಕೊಂಡು ಅದೇ ಕಳ್ಸಿಳಮ್ಮ ಅವಳು. ಈ ಕೆಮ್ಲಿಲ್ಲ ಅಜ್ಜ ಹಂಗೆ ಮಾತಾಡ್ತಾನೆ ಹಿಂಗೆ ಮಾತಾಡ್ತಾನೆ, ಹೋಗೇ ಬಾರಿ ಅಂತಾನೆ, ಒಳ್ಳೆನಲ್ಲ ಅಜ್ಜ ಅಂತೇಳಿ ಅದೇ ಕಳ್ಸಿಳಮ್ಮ. ಯಾರನ್ನ ಕಷ್ಟ ಸುಖ ನೋಡಿದಾಳೆ ಅವಳು? ಯಾರನ್ನೂ ನೋಡಿಲ್ಲ. ಹ್ಞೂ ಏನು ನಾವು ಇವತ್ತೆಲ್ಲ ನಾಳೆಗೆ ಏನೋ ಒಂದು ಮಾಡ್ಕೊಂತೀವಿ. ಈಗ ಕೆಲಸ ನಾವು ಒಂದು ನಾಲ್ಕು ಕಾಸು ದುಡ್ಡು ಮಾಡ್ಕೊಂತೀವಿ, ನಾಳೆ ಇವತ್ತು ನಾವು ಸಮಯ ಸಂದರ್ಭ ಒಳ್ಳೆ ಟೈಮ್ ಅಂದಾಗ ಬಂದಾಗ ನಾವು ಮಾಡ್ಕೊಂತೀವಿ.
ಯಾವ ಒಬ್ರಂತಾರೆ ಅಂತ ತಲೆ ಕೆಡಿಸ್ಕೊಬಾರ್ದು ಬಿಡಾಕ. ಹಾಂ, ಒಬ್ರಂತಾರೆ ಅಂತ ಹೇಳಿ ನಾವು ಅದು ಮಾಡೋಕೆ ಹೋದರೆ ಸರಿ ಇರೋದಿಲ್ಲ. ನಮ್ಮ ಕೈಲಾದರೆ ಮಾಡಬೇಕು, ಆಗ್ಲಿಲ್ವಾ ಯಾರು ಏನಾನ ಅನ್ಕೊಂಬ್ಲೇಳು, ನಾವು ನೆಮ್ಮದಿಯಾಗಿರೋದು ನೋಡ್ಬೇಕಷ್ಟೇ.
ಇವ್ನು ಹಂಗೆ ಇವ್ನ ಅಪ್ಪ ಇರ್ತಕ್ಕೆ ಹೋಗಲ್ವಾ ಜನ, ಇವ್ನು ಹಂಗೆ ಇವ್ನ ಒಂಥರ ಮಾತಾಡ್ತಾರೆ, ಅಯ್ಯೋ ಇವ್ನೇನು ಕೆಲಸದಾಗಿದ್ರೆ ಏನಕ್ಕೆ ಬಂದಂಗೆ ಅಪ್ಪ ಅಮ್ಮನೇ ಮಾತಾಡ್ಸಲ್ಲ ಹಾಂ ಅಂತ ಅಂತಾರೆ. ಆದರೆ ಇವ್ರು ತಲೆ ಕೆಡಿಸ್ಕೊಂಬಲ್ಲ. ಹ್ಞೂ ಇವ್ರ ಪಾಡಿಗೆ ಇವ್ರು ಇರ್ತಾರೆ. ಏ ಜನಗಳ ತಲೆ ಕೆಡಿಸ್ಕೊಳೋದ್ರೆ ನಾನು ಇವಾಗ ಹಂಗೆ ಅಂತಾರೆ, ಅಯ್ಯೋ ಅವಾಗ ಹಂಗೆ ಕಿತ್ತಾಡ್ ಕಿವಿ ಹರ್ಕಮಾಳು ಗುದ್ದಾಡೋರು ಅಕ್ಕ ತಂಗಿಯರು, ನೋಡಿ ಇವತ್ತು ಅವ್ರ ಮಗುನ ಗನ್ವಾ ನೋಡ್ಕೊಂತಾಳೆ ಅಂತಾರೆ. ಹ್ಞೂ ಯಾರು ಬೇಡ ಸುಪ್ಪಿನಿ ಅಂದ್ಲಪ್ಪ ಎದ್ದಾಗ. ಹ್ಞೂ ಬರ್ಬೇಕಾದ್ರೆ ಅಲ್ಲ ರಂಜು ಏನು ಹಂಗೇನೆ ಅಕ್ಕ ತಂಗಿಯರಿಬ್ರು ಇವಾಗ ಹೆಂಗೈದಿರ್ ತಾಯಿ, ಒಂದೇ ಮನೆಯಾಗೇನೆ ಅವ್ರ ಮಗುನೆಲ್ಲ ನೋಡ್ಕೊಂತೀಯ, ಹೆಂಗೈದ್ಯಾ, ಮೊದ್ಲಂಗೇನೆ ಆಗೋದೇ ಇಲ್ಲ ಅಮ್ಮಂಗಿದ್ದೆ. ಅವು ಅವು ಯಾವಾಗಲೂ ಹಂಗೆ ಇರೋಕ್ಕಾಗುತ್ತೆ, ಅದನ್ನೇ ಸಾಧಿಸ್ಕೊಂಡು ಹೋಗೋಕ್ಕಾಗುತ್ತೆ ಯಾವಾಗ್ಲೂ. ಹಾಂ ನಾವು ಚೆನ್ನಾಗಿರ್ಬೇಕು ಬಿಡು ಅಂಬದು. ಇವಾಗ ನನ್ಗೆ ಇನ್ಯಾರು ಇದ್ದಾರ ಮನೆಯಾಳನ್ನ ಮೋಸ ಮಾಡೋದಾ? ಇವಾಗ ನಮ್ಮ ಅಪ್ಪ ನಮ್ಮಮ್ಮ ಅಂತ ಅವರು ಅವಳ ಮಾತು ಕೇಳ್ತಾರೆ. ಹಾಂ ಇವಾಗ ನನಗೆ ಇನ್ಯಾರು ಇದ್ದಾರೆ, ನನಗೆ ತಂಗಿನೂ ಇಲ್ಲ ಯಾರೂ ಇಲ್ಲ, ನನಗೆ ಇವನೇ ನನ್ನ ಮಗ, ನನ್ನ ಅಕ್ಕ ತಂಗಿ ಅಪ್ಪ ಅಮ್ಮ ಎಲ್ಲ ನಮ್ಮ ಮನೆಯಾಗ ಇದೆ ಅಂತ ತಿಳ್ಕೊಂಡಿದ್ದೀನಿ. ನಾನು ಹುಡುಗನ ನೋಡ್ಕೊಂಡು ಮನೆಯಾಗ ಬದುಕು ಮಾಡ್ಕೊಂಡು ನೆಮ್ಮದಿಯಾಗ ಐದಿನ ಅಷ್ಟೇ. ಹ್ಞೂ ಯಾರು ಏನೋ ಅನ್ಕೊಂಬಿಲ್ಲ, ನಾನು ತಲೆ ಕೆಡಿಸ್ಕೊಂಬಲ್ಲ. ಅದೇ ನಾನು ಹೇಳೋದು ರಂಜುಗೆ, ನಿಂಗೆ ನೀನೇನು ಕೆಲ್ಸಕ್ಕೆ ಹೋಗ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ನನ್ನ ಮಗನ ನೋಡ್ಕೊಂಡು ಮನೆಗಳ ಕೆಲಸ ಮಾಡ್ಕೊಂಡು ಇದ್ಬಿಡಮ್ಮ ಅಂತ ಹೇಳಿದ್ದೀನಿ. ಹ್ಞೂ ಅಷ್ಟೇನೆ, ನನ್ನ ಮಗನ ನೋಡ್ಕೊಂಡು ಇರ್ತಾಳೆ, ಅವಳಿಗೆ ನಾ ಒಬ್ಬಳೇ ಇರೋಕೆ ಅವಳಿಗೂ ಬೇಜಾರಾಗುತ್ತೆ. ಹ್ಞೂ ನಾನು ಅದನ್ನೇ ಹೇಳಿರೋದು, ಇಲ್ಲೇ ಇದ್ಬಿಡಮ್ಮ.
ಹ್ಞೂ ಮತ್ತೆ ಹೇಳು, ಒಬ್ಬರೇ ಇರ್ಬೇಕಂದ್ರೆ ಒಂಥರ ಮನೆಯಾಗೆ. ಹ್ಞೂ ನಿಮ್ಮ ಅತ್ತೆನೂ ಇಲ್ಲೇ ಐತೆ ನಿಮ್ಮ ಜೊತೆಗೇನೆ, ಅವಕ್ಕೆ ಒಂದೇ ಇರ್ಬೇಕಂದ್ರೆ ಬೇಜಾರು. ಪಾಪ ನೋಡ್ಕೊಂಡು ಇಲ್ಲೇ ಐತಲ್ಲ. ಹ್ಞೂ ಎಲ್ಲರ ಜೊತೆಗೆ ಬಿಡ್ರಿ, ಇದೇ ವಾಸಿ. ಹ್ಞೂ ಎಲ್ಲರೂ ಚೆನ್ನಾಗಿದ್ರೆ ಯಾವುದಿರಲ್ಲ.
ನಮ್ಮ ರಂಜು ನಮ್ಮ ಜೊತೆಗೆ ಐತಿ ಇವಾಗ. ನಮ್ಮ ಪಾಪನ ನೋಡ್ಕೊಂಡು ನಾನು ಆರು ತಿಂಗಳಿಂದನೇ ಕೆಲ್ಸಕ್ಕೆ ಬಿಟ್ಟು ಹೋಗೋಕ್ಕೆ ಸ್ಟಾರ್ಟ್ ಮಾಡಿದೆ. ಆರು ತಿಂಗಳಿಂದಲೇ ಕೆಲ್ಸಕ್ಕೆ ಹೋಗಕ್ಕೆ ಹೋದೆ ನಾನು. ಯಾಕಂದರೆ ನಮ್ಗೆ ಆರು ತಿಂಗಳು ಅಷ್ಟೇ ಟೈಮ್ ಇರೋದು. ಆರು ತಿಂಗಳು ಆಗ್ತಿದ್ದಂಗೆ ನಾನು ಬಿಟ್ಟು ಹೋಗ್ತಾ ಇದ್ದೀನಿ. ನಮ್ಮ ಪಾಪನ ಇವಾಗ ನಮ್ಮ ರಂಜನೆ ನಮ್ಮ ಜೊತೆಗೆ ಇಟ್ಕೊಂಡು ಅವ್ನು ನೋಡ್ಕೊಂಡು, ಅವಳಿಗೂ ಮಕ್ಳಿರ್ಲಿಲ್ವಲ್ಲ, ಮಕ್ಳಂದ್ರೆ ತುಂಬ ಇಷ್ಟ ಅವಳಿಗೂ. ಮಕ್ಕಳಾಗಲ್ಲ ಅಂತ ಹೇಳಿದರು. ಇವಾಗ ಅವ್ನು ಬೇರೆ ಹೋಗಿ ಸುಪ್ಪಿ ಜೊತೆಗೆ ಅಲ್ವಟ್ಟ ಆಡ್ಕೊಂಡು ಅಲ್ಲೋ ಇಲ್ಲೋ ಅಂತ ಇಂಥ ಅವತಾರ ಆಡ್ಕೊಂಡು ಸುತ್ತರಿತಾ ಇದ್ದಾನೆ. ಅವನೇನಿಲ್ಲೇ ನಮ್ಮ ಮನೆ ಬಾಗ್ಲಿಗೆ ಬಂದು ಇಲ್ಲ, ನಾವು ಅವನು ಕ್ಯಾರೆ ಅಂದಿಲ್ಲ, ಅವನು ಮಾತಾಡ್ಸೋಕೆ ಹೋಗಿಲ್ಲ ನಾವು. ಹ್ಞೂ ಅವನು ಬಿಡ್ಕೊಂಬಕ್ಕೆ ಹೋಗಿಲ್ಲ. ರಂಜು ನಮ್ಮ ಜೊತೆಗೆ ಇಟ್ಕೊಂಡು ನಮ್ಮ ಅತ್ತೆ, ನಮ್ಮ ರಂಜು, ನಾನು, ನನ್ನ ಗಂಡ, ನನ್ನ ಮಗ ಎಲ್ಲರೂ ಜೊತೆಗಿದ್ದೀವಿ. ನನ್ನ ತಂಗಿ ನೇನು ಭವ್ಯ ಮದುವೆ ಆದ್ಲು. ಚೇತನ ಅವಳು ನೆಮ್ಮದಿಯಾಗಿದ್ದಾಳೆ ಮನೆಯಾಗೆ. ಇನ್ನು ಇವರು ತಂಗಿನೂ ಮತ್ತು ರಾಮು ಇವಳು ಮಾತಾಡ್ಸ್ಕೊಂಡು ನಾವು ಎಲ್ಲ ಚೆನ್ನಾಗಿರೋದಕ್ಕೆ ನನ್ನ ಮೇಲೆ ರಾಮು ಚೆನ್ನಾಗಿದ್ದ, ನಾವು ನನ್ನ ಮೇಲೆ ಬೇಜಾರಾಗಿದ್ದಾನೆ. ಹ್ಞೂ ಅವ್ರು ಚೆನ್ನಾಗಾಗ್ಬಿಟ್ರಲ್ಲ ನೋಡು, ನಾವು ಇದು ಮಾಡ್ಕೊಂಡ್ವಿ, ನೀವು ಯಾಕೆ ಚೆನ್ನಾಗಾದ್ರಿ, ಅವ್ರು ಎಷ್ಟೆಲ್ಲ ಮಾಡಿದ್ರು ಅದನ್ನೆಲ್ಲ ಮರ್ತೆ, ಹಂಗೆ ಹಿಂಗೆ ಅಂತ ಅವ್ನು ಬೇಜಾರಾಗಿ ನನ್ನ ಮಾತಾಡ್ಸ್ದಂಗಾಗಿದ್ದಾನೆ. ಹ್ಞೂ ಹಿಂಗೆ ಒಬ್ಬರು ಚೆನ್ನಾಗಿದ್ರೆ ಒಬ್ರು ತಾವು ಹೊಟ್ಟೆ ಉರಿ. ಹಿಂಗೆ ಏನು ಮಾಡೋಕ್ಕಲ್ಲ ಪಾಪ, ಅವಳಿಗೆ ಇನ್ಯಾರಿಲ್ಲ. ಅವಳು ಬೇ ಅವಳಿಗೆ ಒಬ್ಬಳೇ ಇರ್ಬೇಕಂದ್ರೆ ಬೇಜಾರು. ನಮ್ಮಪ್ಪ ನಮ್ಮಮ್ಮನೂ ಇನ್ನೇನು ಅವರು ಎಷ್ಟು ದಿವಸ ಅಂತ ಇರೋದು ಅಂತೇಳಿ ಇಲ್ಲಿ ಯಾವುದೋ ಒಂದು ಬಾಡಿಗೆ ಮನೆ ತಗೊಂಡು ಐದಾರ ಅವರು. ಹ್ಞೂ ಇವಾಗ ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ. ನಮ್ಮ ಪಾಪ ನೋಡ್ಕೊಂಡು ಚೆನ್ನಾಗಿದ್ದಾಳತ್ತ. ಹ್ಞೂ ಅವಳಿಗೂ ಮಕ್ಕಳಿಲ್ಲ, ಗಂಡಿಲ್ಲ, ಯಾರೂ ಇಲ್ಲ, ಅದಕ್ಕೋಸ್ಕರ. ಹ್ಞೂ ಇವಾಗ ಒಂಥರ ಚೆನ್ನಾಗಿ ಅಡ್ಜಸ್ಟ್ ಆಗ್ತಾಳೆ ಮನೆಗಳಿಗೆ. ನಾನು ಬರೋಷ್ಟೊತ್ತಿಗೆ ಯಾವ ಕೆಲಸನೂ ಮಿಕ್ಕಿರಲ್ಲ. ನಾನು ಬೆಳಗ್ಗೆ ತಿಂಡಿ ತಿಂಡಿ ಮಾಡ್ಕೊಂಡು ಹೋಗ್ತೀನಿ, ಅವಳು ಕಸ ಮುಸ್ರೆ ಬಟ್ಟೆ ತೊಳೆಯೋದು ಏನಿದ್ರು ಅದೆಲ್ಲ ಮಾಡ್ಕೊಂತಾಳೆ. ನಮ್ಮ ಅತ್ತೆನೂ ನಮ್ಮ ಪಾಪನ ಎತ್ಕೊಂಬಂದು ಅದೆಲ್ಲ ಮಾಡುತ್ತೆ. ಎಲ್ಲರೂ ಇರೋಕ್ಕೆ ಹೊಂದಾಣಿಕೆಯಿಂದ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನೋಡ್ತಾ ಇರಿ, ನೀನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.